ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ಬೀದರ್ ನಗರದ ಪತ್ರಿಕಾ ಭವನದಲ್ಲಿ ಐಎಂಎ ಅಧ್ಯಕ್ಷ ವಿಜಯಕುಮಾರ್ ಬಂಡೆಪ್ಪ ಕೋಟೆ, ತಜ್ಞರಾಗಿರ್ತಕ್ಕಂತಹ doctor V V Nagaraj, doctor Nitin Chandrakant Gudige, doctor Sachin Chandrakant Gudige, doctor Sanjeev Reddy ಅವರುಗಳು ಸೇರಿದಂತೆ ಇತರೆ ವೈದ್ಯರುಗಳು ಇತ್ತೀಚೆಗೆ ರಾಜ್ಯದಲ್ಲಿ ಸಂಭವಿಸುತ್ತಿರುವ ಹಾರ್ಟ್ ಅಟ್ಯಾಕ್, ಒತ್ತಡದ ಜೀವನ, ಯಾಂತ್ರಿಕ ಜೀವನ, ಹೀಗೆ ಅನೇಕ ಕಾರಣಗಳಿಂದಾಗಿ ಇಂದು ಸಾವು ನೋವುಗಳು ಆಗುತ್ತಿವೆ ಅಂತಕ್ಕಂತಹ ಮಾಹಿತಿಯನ್ನು ನೀಡಿ ಇದರ ಬಗ್ಗೆ ಕ್ರಮ ಕೈಗೊಳ್ಳಬೇಕಾದಂತಹ ಮುನ್ನೆಚ್ಚರಿಕೆಯ ಬಗ್ಗೆ ತಿಳಿಸಿದ ವೈದ್ಯರುಗಳು. ಬನ್ನಿ ಕೇಳೋಣ ಏನಂದಿದ್ದಾರೆ ಅಂತ ಈ ವಿಡಿಯೋದಲ್ಲಿ.
ದುನಿಯಾ ಆ ಥರ ಆಗಿದೆ. ನೀವು ಕಂಪಲ್ಷನ್ ಅಲ್ಲಿ ಬಂದಿದ್ದೀರಿ. ನಿಮ್ಮ ಮಗ ನೀವು ಭಾಷಣ ಹೇಳಿ 770 ಬಂದ್ರೆ ನೀವೇ ಒಪ್ಪಲ್ಲ, ಏನ್ರಿ ನಮ್ಮ ಮಗನಿಗೆ ಹಾಳು ಮಾಡ್ಬಿಟ್ರಿ ಅಂತ. ಸ್ಪೋರ್ಟ್ಸಿಗೆ ಇಲ್ಲ, ಸ್ಪೋರ್ಟ್ಸಿಗೆ ಎಷ್ಟೋ ಮಗ ನಮ್ಮ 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 ಅಣ್ಣನ ಮಗನಿಗೆ ಕ್ರಿಕೆಟ್ ಅಲ್ಲಿ ತುಂಬಾ ಇಷ್ಟ, ಅವನು ಇಂಟರ್ನ್ಯಾಷನಲ್ ಹೋಗೋ ಕೆಪಾಸಿಟಿ ಇತ್ತು. ಅಯ್ಯೋ ಇಲ್ರಿ, ಅವ್ನ ಫ್ಯೂಚರ್ ಹಾಳಾಗ್ಬಿಡ್ತಿದೆ, ನೀವು ಅವನಿಗೆ ಇದ್ರಾಗ ಮಾಡಿ JEE ಮಾಡಿ ಅವನ್ದೆಲ್ಲ ಜೀವನ ಹಾಳು ಮಾಡಿದ್ರಂತೆ. ನಾನು is it well placed, computer science ಅಲ್ಲಿ ಒಳ್ಳೆ ಇಂಜಿನಿಯರ್ ಇದ್ದಾನೆ, ಬಟ್ ಅವ್ನ ಜೀವನ ಹಾಳು ಮಾಡಿದ್ರೆ ಯಾಕಂದ್ರೆ ಅವ್ನು ಒಳ್ಳೆ ಅದನ್ನ ನಮ್ಮ ಊರಿಗೆ ಬಂದಿದ್ದ ಮೊನ್ನೆ 14 ತಾಸು ಕೆಲಸ ಮಾಡಿದ್ದ ನಾವು. ಫೈಬರ್ ನೆಟ್ ತಗೊಳ್ಳಿ ಇಸ್ಕೊಡು ಕಾಕ ನಾನು ಮಾಡ್ತೀನಿ ಅಂತ. ನಾನು ಇದು ಯಾವ ಮೂಲೆಯಿಂದಪ್ಪ ನಿನ್ನ ಜೀವನ ಶೈಲಿ? ಇಲ್ಲ ಮಮ್ಮ, ಕಾಕ ಮಾಡ್ಲೇಬೇಕಿಲ್ಲ ಅಂದ್ರೆ ನನ್ ಜಾಬ್ ತೆಗಿತಾರೆ ಅಂತಂದ. ಸಿ, ನಾಳೆ ಜಾಬ್ ಇರ್ತದೆ ಅಂತ ಕಂಡೀಷನ್ ಅಲ್ಲಿ ಬದುಕ್ತಾ ಇದ್ದೆ. ನನ್ನ ಹತ್ರ 20 ಲಕ್ಷ ಸ್ಯಾಲ್ರಿ ಇದೆ, ಆನ್ಯುವಲ್ ಪ್ಯಾಕೇಜ್ ಇದೆ, ಎಷ್ಟು ಸ್ಟ್ರೆಸ್ ಇದೆ ಗೊತ್ತಾ? ಆ ಮಗು 3 ವರ್ಷದಿಂದ ಸ್ಟ್ರೆಸ್ ತಗೊಂಡು ತಗೊಂಡು ಜಾಬ್ ತಗೊಂಡಿದೆ. ಈಗ ನಾಳೆ ಜಾಬ್ ಇಲ್ಲ ಅಂತ ಪರಿಸ್ಥಿತಿ. ನನಗೆ ಮೊದಲು ಗೌರ್ಮೆಂಟ್ ಸರ್ವೆಂಟ್ ಬಂದ್ರೆ ಟೆಂಗ ಹೊಡ್ಕೊಂಡು 60 ಜನ ರಿಟೈರ್ ಆಗ್ತಿರ್ಲಿಲ್ಲ. ಒಂದು ಬಿಸ್ನೆಸ್ ಇದೆ ಅಂದ್ರೆ ನಮ್ಮಪ್ಪ ಮಾಡ್ದ, ನಮ್ಮ ಮಗ ಮಾಡ್ದ, ನಮ್ಮ ಮಗನು ಮಾಡ್ತಾನೆ ಅಂತ ಕಾನ್ಫಿಡೆನ್ಸ್ ಇತ್ತು. ನಾಳೆ ವರ್ಕ್ ಪ್ಲೇಸಿಗೆ ಹೋದಾಗ ನೀನು ನಾಳೆಯಿಂದ ಬರಬೇಡ ಅಂತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕಂದ್ರೆ ಕಾಂಪಿಟೇಷನ್ ಇಂದ ನಾನು ಹೊರಗಡೆ ಬಂದಾಗ ಇದೆಲ್ಲ ನಾನೇನ್ ಮಾಡ್ತೀನಿ, ಸ್ಟ್ರೆಸ್ ಇಂದಾನೆ ಮಲಗ್ತೀನಿ. ರಾತ್ರಿ 11 ಗಂಟೆಗೆ ರೀಲ್ಸ್ ನೋಡೋದು, 1 ಗಂಟೆ ನಿದ್ದೆ, 3 ಗಂಟೆಗೆ ಎಚ್ಚರ. ಯಾಕಂದ್ರೆ ನಾಳೆ ನನ್ನ ಬಾಸ್ ಕರೆದು ಏನಾದ್ರು ಅಂದ್ರೆ ಬಡಬೇಡಪ್ಪ ಅಂದ್ರೆ ಹೆಂಗ್ ಮಾಡೋದು? ನಾನು ಆಲ್ರೆಡಿ ಫ್ಲಾಟ್ ತಗೊಂಡಿದ್ದೀನಿ, ಕಾರ್ ತಗೊಂಡಿದ್ದೀನಿ, 4 EMIಗಳಿದೆ. ಇದೆಲ್ಲ ಮಾಡ್ಬೇಕಂದ್ರೆ ಹೆಂಗೆ ಸ್ಟ್ರೆಸ್ ಯಾಕಾಗಲ್ಲ? ಕಮಿಟ್ಮೆಂಟ್ ಬಹಳ ಮಾಡ್ಕೋತಾ ಇದೀವಿ. ಯಾಕಂದ್ರೆ ಕಣ್ಣಿಗೆ ಕಾಣಿಸ್ತಾ ಇದೆ, ನಾನು ಕಾರ್ ತಗೊಳ್ಳಿಲ್ಲ ಅಂದ್ರೆ ಜನ ಒಪ್ಪಲ್ಲ. ನಾನು ಇಷ್ಟು ದೊಡ್ಡ ಡಾಕ್ಟರ್ ಏನ್ರಿ ಹಿಂಗ್ ಬಂದಿದ್ದೀರಿ ಅಂತಾರೆ. ಅವಾಗ ಏನ್ ಮಾಡ್ತೀನಿ ನಾನು, ಶೋ ಆಫ್ ಅಂದ್ರೆ ಯಾರೋ ಸರ್ ಅಂದ್ರು ಶೋ ಆಫ್ ಮಾಡ್ತಾ ಇದ್ದಾರೆ, ಶೋ ಆಫ್ ಮಾಡ್ಲೇಬೇಕು. ಯಾಕಂದ್ರೆ ಯುಗ ಹಂಗಾಗ್ಬಿಟ್ಟಿದೆ. ಇದಕ್ಕೆಲ್ಲ ಕಾರಣ ನಮ್ದಿಲ್ಲಿರ್ತಕ್ಕಂಥ ವಾತಾವರಣ ತಿಳಿ ಮಾಡ್ಕೋಬೇಕು. ಇದಕ್ಕೆ ದೊಡ್ಡ ಟೈಮ್ ಬೇಕಾಗುತ್ತೆ, ಒಂದೇ ದಿನದಲ್ಲಿ ಆಗ್ತಕ್ಕಂಥದ್ದಲ್ಲ. ಈಗ ನಾವು ಏನ್ ಮಾಡ್ಬೇಕು ಸಾಮಾಜಿಕವಾಗಿ, ಎಲ್ಲ ಮೀಡಿಯಾದವ್ರು ಅಂದ್ರೆ ನೀವು ಒಂದು ಇದ್ರದ್ದು ನಾಡಿ ಮಿಡಿತ ಜೀವನ ಈಗ ನಡಿಬೇಕಾದ್ರೆ ಈ ಮೀಡಿಯಾ ಒಂದು ಇಂಥ ಇಂಪಾರ್ಟೆಂಟ್ ಇದೆ. ನಾನು ಏನೇ ಮಾಡಿದ್ರು ಅದು ಜನರಿಗೆ ಮುಟ್ಸೋದು ಯಾರು? ನೀವೇ. ಸೊ ನೀವು ಈಗ ನನ್ಗೆ ಒಂದು ರಿಕ್ವೆಸ್ಟ್ ಇದೆ, ಆಘಾತಕಾರಿ ನ್ಯೂಸ್ಗಳು ಹೇಳ್ತಾ ಹೇಳ್ತಾ ಈ ಹೆಲ್ತ್ ಟಿಪ್ಗಳನ್ನು ಹೇಳ್ರಿ. ಏನಾಗಿದೆ ಈಗ ನನ್ಗೆ TRP ಅಂತಿದೆ. ನಾನು ಆಕ್ಚುಲಿ ಮಾತಾಡಬಾರ್ದು, ಮಾತಾಡ್ತಾ ಇದ್ದೀನಿ, ಯಾಕಂದ್ರೆ ಇವು ಸಾಮಾಜಿಕವಾಗಿ ಮಾತಾಡ್ತಾ ಇದ್ದೀನಿ, ಹೇಳ್ತೀನಿ. TRP ಯಾರು ನೋಡ್ತಾರೆ? ನಾನು ಹೆಲ್ತ್ ಯೋಗ ಮಾಡೋದನ್ನ ಯಾರಾದ್ರೂ ನೋಡ್ತಾರೆ ರೀಲು?
ಅಲ್ಲಿ ಕೆರೆಯಲ್ಲಿ 3 ಸಾವು. ನಾನು 10 ಸತಿ 20 ಸತಿ ಯಾರು ನೋಡ್ತಾರೆ? ಬೆಳಗ್ಗೆ ತನಕ 1 ಮಿಲಿಯನ್ ನೋಡ್ತಾರೆ. ಅದೇ ಹೆಲ್ತ್ ಟಿಪ್ಸ್ ಹೇಳ್ತಾ ಇದ್ರೆ ಸ್ಕಿಪ್ ಮಾಡ್ತೀವಿ ನಾವು, ಸುಳ್ಳು ಏನಾರು ಹೇಳ್ತಾ. ಸೊ ಅಂಥದನ್ನ ನೀವು ಹೆಚ್ಚಿಗೆ ಹೆಚ್ಚಿಗೆ ಕೊಡ್ತಾ ಹೋಗ್ರಿ. ಫೀಡಿಂಗ್ ಅಂತ ಹೇಳಿ, you feed more positive to the environment. ಈಗ ನಾವು ಏನ್ ಮಾಡ್ತಾ ಇದೀವಿ, ಈಗ ಕಾರ್ಡಿಯಾಕ್ ಡೆತ್ ಬಗ್ಗೆ ಮಾತಾಡ್ತೇನೆ. ಇವತ್ತು 4 ಹೃದಯಾಘಾತಕ್ಕೆ ಬಲಿ. ಈಗ ಹೃದಯಾಘಾತ ಬೀದರ್ ಡಿಸ್ಟಿಕ್ ಅಲ್ಲಿ ಎಲ್ಲಾ ತಾಲೂಕದಲ್ಲಿ 5-5 ಜನ ಸತ್ತಿದ್ದಾರೆ. ಇವತ್ತು ಟೋಟಲ್ ಎಷ್ಟಾಯ್ತು? 30 ಜನ ಸತ್ತಿದ್ದಾರೆ. 30 ಜನರಲ್ಲಿ 16-18 ಜನ ಕಾರ್ಡಿಯಾಕಿಂದ ಸತ್ತಿದ್ದಾರೆ. ಪ್ರತಿದಿನ ಸಾಯ್ತಾ ಇದ್ದಾರೆ. ಇದು ವರ್ಷಗಟ್ಟಲೆಯಿಂದ ಸಾಯ್ತಾ ಇದ್ದಾರೆ. ಇವಾಗ ಏನಾಗಿದೆ, ಪೇಪರ್ ಅಲ್ಲಿ 16 ಬೀದರಲ್ಲಿ ಬಲಿ. ಹೆಂಗ್ ಸತ್ರು? ಹೃದಯಾಘಾತದಿಂದ ಸತ್ರು. ಮುಂಚೆಯಿಂದ ಹೃದಯಾಘಾತ ಸಾಯ್ತಿದ್ರು. ಇವಾಗ ಏನಾಗಿದೆ, ಕೊರೋನಾದಲ್ಲಿ ಹೆಂಗ್ ನಂಬರ್ ಹೇಳ್ತಾ ಹೋದ್ವಿ, ಇವತ್ತು ಬೀದರ್ದಲ್ಲಿ 16 ಜನ ಬಲಿ ಕೊರೋನಾಗೆ, ಮಹಾಮಾರಿಗೆ 20. ಇದು ನೋಡಿದ ತಕ್ಷಣ ನನಗೇನಾಗುತ್ತೆ, ಅಯ್ಯೋ ನಾವು ಬದುಕ್ತೀವಾ ಇಲ್ವಾ? ಸ್ವಾಮಿಗಳು, ದೊಡ್ಡ ಸ್ವಾಮಿಗಳು ನಾನು ಫೋನ್ ಮಾಡಿ ಕೇಳ್ತಾ ಇದ್ದೆ, ಏನ್ ಸರ್ ಇದು ಮುಗ್ದೋಗುತ್ತಾ ಈಗ, ಹೆಂಗೆ ನಾವು, ನನ್ಗೆ ಡಯಾಬಿಟಿಸ್ ಇದೆ, ನಾನು ಸತ್ತೋಗ್ತೀನ? ನಾನಂದ್ರೆ ಯಾರಿಗೂ ಏನಾಗಲ್ಲ, ಜೀವನ ಇಷ್ಟು ಸಣ್ಣ ಇಷ್ಟು ಸರಳ ಇಲ್ಲ, ಅದು ಹೋಗೋದಿಲ್ಲ, ಎದ್ರಿಂದನೂ ಹೋಗೋದಿಲ್ಲ. ಎಂತ ಮಹಾಮಾರಿಗಳು ಬಂದು ಹೋಗಿದಾವೆ, ಈಗ ಏನೂ ಆಗೋದಿಲ್ಲ. ಆ ಪ್ಯಾನಿಕ್ ಯಾರು ಕ್ರಿಯೇಟ್ ಮಾಡ್ತಾ ಇದೀವಿ? ನಾನು ಕ್ರಿಯೇಟ್ ಮಾಡ್ತಾ ಇದ್ದೀನಿ, ನನ್ಗೋಸ್ಕರ ನಾನು ಕ್ರಿಯೇಟ್ ಮಾಡ್ತಾ ಇದ್ದೀನಿ, ನಾನೇನೋ ಹೇಳ್ತಾ ಇದ್ದೀನಿ, ನೀವೇನೋ ಹೇಳ್ತಾ ಇದ್ರಿ. ಅದಕ್ಕೆ ಈಗ ಪಾಸಿಟಿವ್ ಕ್ರಿಯೇಟ್ ಮಾಡೋದು ಒಂದು ಎಲ್ಲರದು ಧರ್ಮ ಇದೆ, ನಂದಿದೆ, ನಿಮ್ದಿದೆ, ಎಲ್ಲರದಿದೆ. ಈಗ ಯಾಕೆ ನಾವು ಪಾಸಿಟಿವ್ ಮಾಡಲ್ಲ ಸರ್ ಅಂದ್ರೆ TRP ಬರಲ್ಲ ಸರ್. ಅದಕ್ಕೆ ನೀವು ಹೇಳ್ತಾ ಇದ್ರಿ ಯಾರೋ ಸ್ವಾಮಿಗಳು ಬಂದು ಹಿಂಗ್ ಮಾಡ್ರಿ, ಪುಸ್ ಪುಸ್ ಹೊಡೀರಿ, ಯಾರು ನೋಡ್ತಾರೆ? 10 ಜನ ನೋಡ್ತಾರೆ. TRP ನಮ್ದೇನ್ ಕಾಂಪಿಟೇಷನ್ ನಮ್ಗಿಲ್ವಾ? ನಿಮ್ ಕಾಂಪಿಟೇಷನ್ ಇದೆ.
ಸರ್, TRPಗೋಸ್ಕರ ಅಲ್ಲ, ರಾಜ್ಯದ ಮುಖ್ಯಮಂತ್ರಿ ಹೇಳಿದ್ದಾರೆ ಕೋವಿಡ್ ವ್ಯಾಕ್ಸಿನ್ ಹಿಂದೆ ಸಾವಾಗ್ತದೆ ಹಾರ್ಟ್ ಅಟ್ಯಾಕ್ ಅಂತ ನಿಮ್ ಕೊಟ್ಟಿದ್ದಾರೆ.
ಅನ್ನಬಾರ್ದಾಗಿತ್ತು.
ಬಟ್ ರಾಜ್ಯ ಸರ್ಕಾರ ಮುಖ್ಯಮಂತ್ರಿ ಹೇಳಿದಕ್ಕೋಸ್ಕರ ಇದು ನಾವು ಸುದ್ದಿ ಮಾಡ್ತಾ ಇದ್ದೀವಿ, TRPಗೋಸ್ಕರ ಮಾಡ್ತಾ ಇಲ್ಲ ಸರ್.
ನಾನು ಆಕ್ಚುಲಿ ಮಾತಾಡಬಾರ್ದು, ಮಾಡಬಾರ್ದು ಸರ್, ಮಾಡಬಾರ್ದು. ಆಕ್ಚುಲಿ ಅವ್ರು ಆ ತರ ಮಾತಾಡಬಾರ್ದು. ಅಂದ್ರೆ ವಿವರಣೆ ಇಲ್ದೇನೆ ಯಾರು ಮಾತಾಡಬಾರ್ದು. ಪ್ಯಾನಿಕ್ ಹುಡ್ತಾ ಇದೆ,
ಅಲ್ಲಲ್ಲ, ಈಗ ರಾಜ್ಯದ ಮುಖ್ಯಮಂತ್ರಿ ಹೇಳಿಕೆ ಕೊಟ್ಟಿ ಬಂದು ನಾವು ಮಾಡ್ಬೇಕಲ್ಲ.
ಕೊಡಬಾರ್ದು. ವ್ಯಾಕ್ಸಿನ್ ಇಂದ ಡೆತ್ ಆಗಿದೆ ಅಂತ ಯಾವ್ದು ಹೇಳಿದಾರೆ ಎಲ್ಲಿ ಸರ್?
ರಾಜ್ಯ ಮುಖ್ಯಮಂತ್ರಿ ಹೇಳಿದರೆ ಕೇಳಿ ನೋಡಿ, ನೀವು ಸುದ್ದಿ ನೋಡಿಲ್ಲ, ಅದಕ್ಕೆ ಮಾತಾಡ್ತಾ ಇದ್ದಾರ TRPಗೋಸ್ಕರ ಅಂತ.
ಸರ್ ನಾನು ಹೇಳ್ತಾ ಇದ್ದೀನಿ, ನಾನು ಈಗ ಮುಖ್ಯಮಂತ್ರಿಯವರು ಒಂದು ಸ್ಥಾನದಲ್ಲಿದ್ದಾರೆ, ನಾನು ಒಂದು ಸ್ಥಾನದಲ್ಲಿ 160 ಕೋಟಿ ಜನಕ್ಕೆ ವ್ಯಾಕ್ಸಿನ್ ಕೊಟ್ಟಿದ್ದಾರೆ, ರೈಟ್? ದಿನಕ್ಕೆ ಒಂದು 10,000 ಜನ ಸಾಯ್ಬೇಕಾ? ಡೇಟಾಸ್ ತಗೊಳ್ಳಿ. ಆಕ್ಸಿಡೆಂಟ್ ಇಂದ ಹೈದರಾಬಾದ್ ಹೋದ್ರೆ ಡೆತ್ ಪರ್ಸೆಂಟೇಜ್ ಎಷ್ಟಿದೆ? 0.4% ಇದೆ. ಅಂದ ತಕ್ಷಣ ನಾವು ಹೈದರಾಬಾದ್ ಹೋಗೋದು ಬಿಟ್ಟಿದೀವ? ರೊಟ್ಟಿಯಿಂದ ಕ್ಯಾನ್ಸರ್ ಅಂತ ಮೊನ್ನೆ ಯಾವ್ದೋ ಪೇಪರ್ ಬಂತು. ಇದು ಉತ್ತರ ಕರ್ನಾಟಕದಲ್ಲಿ ಯಾಕೆ ಜಾಸ್ತಿ ಕ್ಯಾನ್ಸರ್ ಅಂದ್ರೆ, ಜಾಸ್ತಿ ಬೇಯಿಸಿದಾಗ, ರೊಟ್ಟಿ ಬೇಯಿಸಿದಾಗ, ಜೋಳ ಬೇಯಿಸಿದಾಗ ಅದರಲ್ಲಿ ಕ್ಯಾನ್ಸರ್ ಕಾರಕಗಳಿದಾವೆ. ಎಲ್ಲದರಲ್ಲೂ ರಿಸ್ಕ್ ಇದೆ. ಎಷ್ಟು ಪರ್ಸೆಂಟೇಜ್ ಇದೆ? ಎಷ್ಟು ಪರ್ಸೆಂಟೇಜ್? ಹೈದರಾಬಾದ್ ಮುಂಬೈಗೆ ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಚಾನ್ಸಸ್ ಇದೆ, ಡೆಫಿನೆಟ್ಲಿ ಇದೆ. ಎಷ್ಟು ಪರ್ಸೆಂಟ್? 0.04% ಇದೆ. ಅದು ಎಲ್ಲದರಲ್ಲೂ ಇದೆ. ಮನೇಲಿ ಬಾತ್ರೂಮ್ ಅಲ್ಲಿ ಬಿದ್ದು ಸತ್ತೋಗಿದ್ದಾರೆ ಅಂದ್ರೆ ನಾವು ಸ್ನಾನ ಮಾಡದೆ ಬಿಡ್ಬೇಕಾ? ಸೊ ವ್ಯಾಕ್ಸಿನ್ ಇಂದ ಇಲ್ಲ ಅಂತ ಎಲ್ಲಾ ಸೈಂಟಿಫಿಕಲ್ ಮೂಲಗಳು ತಿಳಿದೇವೆ. ಸಪೋಸ್ ವ್ಯಾಕ್ಸಿನ್ ಇಂದ ಸಾಯ್ತಾ ಇದ್ದರೆ ಫಸ್ಟ್ 6 ಮಂತ್ ಅಲ್ಲಿ ಸಾಯ್ಬೇಕಿತ್ತು. ದಿನಕ್ಕೆ ಸಾವಿರ ಗಟ್ಟಲೆ ಸತ್ತರೆ ನಾನು ಅಕೌಂಟಬಿಲಿಟಿ ಅಂತೀವಿ. ಯಾವುದೋ ಒಂದು ಮೂಲೆಯಲ್ಲಿ 160 ಕೋಟಿ ಜನ ಎರಡೆರಡು ಸತಿ ವ್ಯಾಕ್ಸಿನ್ ತಗೊಂಡಾಗ ಪರ್ಸೆಂಟೇಜ್ is 0.001%.
1 ಲಕ್ಷದಲ್ಲಿ 4 ಜನ.
ಅವರು ಒಂದು 6 ಮಂತ್ಸಿಂದ ಏನು ಹೇಳ್ತಾರೆ ಅಂದರೆ 90 hours per week rule ಮಾಡಬೇಕು ಅಂತ. ಅವಾಗೂ ಬಹಳಷ್ಟು ನಾವು ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನಿಂದ ಕಂಡೆಮ್ ಆಗಿದೆ. ಮತ್ತೆ ಒಂದು 4 ತಿಂಗಳಿಂದ sir Narayana Murthy sir with highest regards and respect ಏನು ಹೇಳಿದ್ರು ಅಂದರೆ 70 hours per week ಮಾಡ್ಬೇಕಂದ್ರೆ 70 hours per week Sunday ಬಿಟ್ಟರು ಸರ್ 11 hours ಬರ್ತಾ ಇದೆ sir per day. So 11 hours ಈ ಥರ ದೊಡ್ಡ ದೊಡ್ಡ ವ್ಯಕ್ತಿಗಳು, ಈ ಥರ L&T company CEO, Infosys CEO, main head ಅವರು ಈ ಥರ ಮಾತಾಡಿದಾಗ ಅದು ಯುವಕರ ಮ್ಯಾಗ ಭಾಳಷ್ಟು ಇಂಪ್ಯಾಕ್ಟ್ ಆಗುತ್ತೆ ಸರ್. 70 hours ಅಂದರೆ ಪರ್ ಡೇ 11 ತಾಸು 12 ತಾಸು ತಾವು ಆಫೀಸಲ್ಲಿ ಇರಬೇಕು. 2 ತಾಸು ನಿಮ್ಗೆ ಟ್ರಾವೆಲಿಂಗಲ್ಲಿ ಹೋಗುತ್ತೆ. ಬೆಂಗಳೂರು ಅಂತ ಸಿಟಿಯಲ್ಲಿ 2-3 ತಾಸು 15 ತಾಸು ಇಲ್ಲ ಆಯಿತು. ಮನೆಗೆ ಹೋಗಕ್ಕೆ ಊಟ ಮಾಡಿ ಫ್ರೆಶ್ ಆಗಿ ಸ್ವಲ್ಪ ಅದಕ್ಕೊಂದು 2 ತಾಸು ಅಂತಂದರೆ 17 ತಾಸು. ಸೊ ಅಂದರೆ ನಿಮ್ಗೆ ನಿದ್ದೆ ಎಷ್ಟು ತಾಸಿದೆ? 6 to 7 hours. So ಈ ಥರ ದೊಡ್ಡ ದೊಡ್ಡ ವ್ಯಕ್ತಿದವರು ಈ ಥರ ಹೇಳಿದ್ರೆ ಎಲ್ಲಿಂದ ಒಬ್ಬ ನಾರ್ಮಲ್ ಕೆಲಸ ಮಾಡೋರ ಹತ್ರ ಒಬ್ಬ ಇಂಜಿನಿಯರ್ ಆಗಲಿ ಒಬ್ರು ಯಾರು ಕೆಲಸ ಮಾಡ್ತಾ ಇದ್ರು ಅಂದರೆ ಹೇಗೆ ಮಾಡಬೇಕು, ಎಷ್ಟು ಒತ್ತಡ ಇದೆ. ನಾನು ನಮ್ಮದು ಬ್ರದರ್ಸು ಕಸಿನ್ ಬ್ರದರ್ಸಲ್ಲಿ ನೋಡ್ತೀನಿ. ಸರ್ ಹೇಳಿದಾಗ ಅವ್ರದ್ದು ಕಾಕನ ಮಗ ಬಂದಿದ್ದಾನೆ, 14 hours work ಮಾಡ್ತಾರೆ. ಅವ್ನು ಎಲ್ಲಿ ಎದಕ್ಕೆ ಬಂದಿನ? ಒಕೇಶನ್ಗೆ ಬಂದಿದ್ದಾನೆ, ಹಾಲಿಡೇಗೆ ಬಂದಿದ್ದಾನೆ. ಹಾಲಿಡೇಗೆ ಬಂದರು ಈ ಥರ 14 hours ಮನೇಲಿ ಕೆಲಸ ಮಾಡೋದು ಏನು ಹಾಲಿಡೇ ಅದು ಸರ್? ಇದೇ ಸ್ಟ್ರೆಸ್ಸು. ಇನ್ನೊಂದು ಹೇಳ್ತೀನಿ sir, sitting is a new smoking. Sitting is a new smoking. ನಾನು ಸ್ಮೋಕ್ ಮಾಡಲ್ಲ, ನಾನು ಸ್ಮೋಕ್ ಮಾಡಲ್ಲ, ಇದ್ರಲ್ಲಿ ಯಾರೂ ಸ್ಮೋಕ್ ಮಾಡಲ್ಲ. ಏನು ಮಾಡ್ತೀವಿ? ಕೂಡ್ತೀವಿ, ಬರೇ ಕೂಡ್ತೀವಿ. ಮೊನ್ನೆನೇ ನಾವು 1 ಜುಲೈ ಡಾಕ್ಟರ್ಸ್ ಡೇ ಆಚರಿಸಿದ್ವಿ. ಅದೇ ಥರ ಪತ್ರಕರ್ತ ದಿನನೂ ತಾವೆಲ್ಲ ಆಚರಿಸಿದ್ರಿ, ಭಾಳ ಇದು ಆಯಿತು. ನಮ್ಮೆಲ್ಲರಿಗೆ ಏನು ರೆಸ್ಪೆಕ್ಟ್ ಇದೆ? ಕೂಡ್ತೀವಿ, ಕೂರ್ತಿ ಪೇಷಂಟ್ ನೋಡೋದು, ಪೇಷಂಟ್ ನೋಡೋದು. ನಾರ್ಮಲ್ ಪಾಪ್ಯುಲೇಷನ್ಕ doctors life span just 65 years ಇದೆ, 60 years ಇದೆ. Normal population life span 70 to 75 years ಇದೆ. ಯಾಕೆ? ಕುಂತ್ ಪೇಷಂಟು, ಸ್ಟ್ರೆಸ್ಸು, ಡಾಕ್ಟರ್ಸಿಗೂ ಸ್ಟ್ರೆಸ್ ಇದೆ, ನಮಗೂ ಸ್ಟ್ರೆಸ್ ಇದೆ. ಬಟ್ ಸರ್ ಓವರ್ ಆಲ್ ಇದೇನು ದೊಡ್ಡ ದೊಡ್ಡ ಜನ ಇವರು ನಾರಾಯಣ ಮೂರ್ತಿ ಸರ್ ಅವರು, ಎನ್ ಸುಬ್ರಹ್ಮಣ್ಯ ಅವ್ರು ಏನು ಹೇಳ್ತಾರೆ, ಎನ್ ಸುಬ್ರಹ್ಮಣ್ಯ ಅಂತೂ 90 hours ಹೇಳಿದ್ರು ಅವರು. ಅದಕ್ಕೂ IMA ಭಾಳ ಕಂಡೆಮ್ ಮಾಡಿದೆ. ಮತ್ತು ರೀಸೆಂಟ್ಲಿ ನಾರಾಯಣ ಮೂರ್ತಿ ಸರ್ 70, ಅದಕ್ಕಂತೂ ವರ್ಲ್ಡ್ ತುಂಬ ಕಂಡೆಮ್ ಆಗಿದೆ ಈ ಥರ work culture. So corporate culture ಅಂತೀವಿ ನಾವು ಇದು ಕಾರ್ಪೊರೇಟ್ ಕಲ್ಚರ್. ಈವನ್ ನಮ್ದು ಕಾರ್ಪೊರೇಟ್ ಹಾಸ್ಪಿಟಲ್ಸ್ ಅವು ಏನು ಅಪೋಲೋ ಅಂತೀವಿ ನಾವು, ದೊಡ್ಡ ದೊಡ್ಡ ಹಾಸ್ಪಿಟಲ್ಸ್ ಏನದಾವ ಯಶೋಧ, ಅಲ್ಲಿನೂ ಡಾಕ್ಟರ್ಸಿಗೆ ಇದೇ ಥರ ಒತ್ತಡ ಇದೆ. ಇಷ್ಟು ಅವರ್ಸ್ ವರ್ಕ್ ಮಾಡಬೇಕು, ನೀವು ಇಷ್ಟು ಅಡ್ಮಿಷನ್ಸ್ ಮಾಡಬೇಕು. ಸೊ ನಾವು ದೇವರ ಆಶೀರ್ವಾದದಿಂದ ಆ ಥರ ಸ್ಟ್ರೆಸ್ ಕಲ್ಚರಲ್ಲಿ ಇಲ್ಲ. ಬಟ್ ಏನಿದು ದೊಡ್ಡ ವ್ಯಕ್ತಿ ಜನ ಏನು ಮಾತಾಡ್ತಾ ಇದ್ರೆ ಇದು ಭಾಳ ತಪ್ಪು. IMA ಇದಕ್ಕೆ ಖಂಡಿತವಾಗಿ ಕಂಡೆಮ್ ಮಾಡಿದೆ. ಮುಂದೆನೂ ಈಗ ಸರ್ ಹೇಳಿದ ಪ್ರಕಾರ ಕರ್ನಾಟಕ ಗೌರ್ಮೆಂಟು Labour minister Santosh Lad sir ಹೇಳಿದರು, ನಾನು ಅದ್ರ ಮೇಲೆ ವಿಚಾರಿಸ್ತೀನಿ ಅಂತೆ. ಯಾಕಂದ್ರೆ ಕೆಲವು ಲೇಬರ್ ಯೂನಿಯನ್ಸ್ನು ಅದಕ್ಕೆ ಭಾಳಷ್ಟು ಬಹಿಷ್ಕಾರ ಮಾಡಿದ್ದಾರೆ. 10 hours, 12 hours work culture ಮಾಡ್ಬೇಕಂತೆ. Because ಇಷ್ಟಿನ ಒಂದು ಸಿಂಪಲ್ ಕ್ಯಾಲ್ಕುಲೇಷನ್ ನೀವು ನೋಡಿದ್ರೆ ಅಂದರೆ 6 to 7 hours ಉಳಿತಾ ಇದೆ. ಆ 6 to 7 ಅವರ್ಸ್ದಲ್ಲೇ ನಿದ್ದೆ ಮಾಡಬೇಕು, ಮತ್ತೆ ಏನಾರ ಫ್ಯಾಮಿಲಿ ಸ್ಟ್ರೆಸ್ ಇದ್ದರೆ ಅದನ್ನು ಅದರಲ್ಲೇ ಮ್ಯಾನೇಜ್ ಮಾಡಬೇಕು. ಸೊ ಈ ಥರ sitting is a new smoking, increase work culture, working hours, ಇವು ಡೆಫಿನೆಟ್ಲಿ ತಮ್ಮ ಮಾಧ್ಯಮ ಮುಖಾಂತರ ನಾವು ಇದಕ್ಕೆ ಬಹಿಷ್ಕಾರ ಮಾಡಲೇಬೇಕಾಗ್ತದೆ.
ಹಳ್ಳಿ ಊರಲ್ಲಿ ಯಾವುದೇ ಫಂಕ್ಷನ್ಗೆ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಫಂಕ್ಷನ್ಗೆ ಊಟಕ್ಕೆಲ್ಲ ಹೋದಾಗ ಮೊದಲು ಪುಂಡಿ ಪಲ್ಯ, ಬದ್ನಿಕಾಯಿ ಪಲ್ಯ, ರೊಟ್ಟಿ ಅದು ಇರ್ತಿತ್ತು. ಈಗ ಹಳ್ಳಿ ಊರಿಗೂ ಪನೀರ್ ಬಂದ್ಬಿಟ್ಟಿದೆ. ಇದು ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ತಾ ಇದ್ದೇನೆ. ಪನೀರ್ ಇಲ್ಲದೆ ಯಾವುದೇ ಫಂಕ್ಷನ್ ಅಲ್ಲಿ ಹಳ್ಳಿ ಊರಲ್ಲಿ ಕೂಡ ಈಗ ಪುಂಡಿ ಪಲ್ಯ ನಿಮ್ಗೆ ನೋಡೋದು, because that is a green leafy vegetables, healthy food which is not there. ಈಗ ನಮ್ಗೆ ಅದೂ ಎಲ್ಲೂ ಸಿಗ್ತಾ ಇಲ್ಲ. ಸೊ ಈ ತರ ಮೊದಲು ರೈತರಿಗೆ BP sugar ಕಾಯಿಲೆ ಇರ್ತಾ ಇರ್ಲಿಲ್ಲ. ಈಗ ರೈತರಲ್ಲಿ ಕೂಡ BP sugar ಕಾಯಿಲೆ ಬರ್ತಾ ಇದೆ. ಸೊ ಇದೇನ್ ನಮ್ಮ ಲೈಫ್ ಸ್ಟೈಲ್ ಚೇಂಜಸ್ ಸರ್ ಹೇಳ್ದಂಗೆ ಲಾಸ್ಟ್ 20 ಇಯರ್ಸ್ ಏನ್ ಚೇಂಜ್ ಆಗ್ತಿದೆ. ಸೊ ಹಳ್ಳಿದಿಂದ ಸಿಟಿ ತನಕನೂ ಒತ್ತಡ ಇದೆ, ಎಲ್ಲ ಕಡೆ ಇದು ಬಂದ್ಬಿಟ್ಟಿದೆ. ಸೊ ಇದು ಮೊದಲು ನೋಡ್ರಿ, ಜೋಳ ಹೈಬ್ರಿಡ್ ಅವ ಏನ್ ಇದು ಅವ ಅಂತ ಕೇಳ್ತಿದ್ವಿ. ಈಗ what reverse ಆಗಿದೆ. ಈಗ ಏನದು ಕೆಮಿಕಲ್ ಫ್ರೀ ಅಂದ್ಮ್ಯಾಗ ಅದಕ್ಕೆ ಬೆಲೆ ಜಾಸ್ತಿ ಇದೆ. ಸೊ ಆರ್ಗ್ಯಾನಿಕ್ಕಿಗೆ ಬೆಲೆ ಜಾಸ್ತಿ ಇದೆ. ಆರ್ಗ್ಯಾನಿಕ್ ಶಾಪ್ಸು ಊರಲ್ಲಿ ಒಂದಿಲ್ಲ ಎರಡೇ ಇದಾವೆ. That means we are eating chemicals ಅಂದಂಗೆ ಸರ್ ಹೇಳ್ದಂಗೆ ಟನ್ಸ್ ಗಟ್ಲೆ ಲಾರಿ ಗಟ್ಲೆ ಕೆಮಿಕಲ್ಸ್ ನಾವು ಆಲ್ರೆಡಿ ಕನ್ಸ್ಯೂಮ್ ಮಾಡ್ತಾ ಇದ್ದೇವೆ. ಸೊ ಆರ್ಗ್ಯಾನಿಕ್ ಅಂತ ಹೇಳಿ ನಾವು ಬೋರ್ಡ್ ಹಾಕೋಬೇಕಾಗ್ಲತ್ತದ ಈ that we are having good food ಅಂತ. ಸೊ ಇದೆಲ್ಲ ಒಂದು ಎಲ್ಲೋ ಒಂದು ಡೈರೆಕ್ಟ್ಲಿ ಅವ್ರ ಇಂಡೈರೆಕ್ಟ್ಲಿ ಮೆಸೇಜ್ ಕೊಡ್ತಾ ಇದೆ. ಅಂಡ್ ಒಂದ್ ದಿವಸದಲ್ಲಿ ಚೇಂಜ್ ಆಗಲ್ಲ ಸರ್ ಇದು. ಸುಮಾರು ಸರ್ ಹೇಳ್ದಂಗೆ ನಮ್ದು ಜೆನೆಟಿಕ್ ಏಜ್ ಜಾಸ್ತಿ ಆಗ್ತದೆ. So maybe if you start from now next 10 years ಅಲ್ಲಿ ಇದ್ರದ್ದು ಬೆನಿಫಿಟ್ಸ್ ತಗೋಬಹುದು.
8ರವರೆಗೆ ಇವೆಲ್ಲ 10:30 ತನಕ ತಗೋತಾ ಇದ್ದಾರೆ. ಒಂದೊಂದು ಇವನ್ ಕೋಚಿಂಗ್ ಸೆಂಟರ್ಗಳು, ಆಮೇಲೆ ಟ್ಯೂಷನ್ಸು, ಆಮೇಲೆ private schools. So there is no time limits ಅವ್ರದ್ದು. ಸೊ ಇದು ನಾವು ಗೌರ್ಮೆಂಟ್ಗೆ ಲೆಟರ್ IMA ವತಿಯಿಂದ ಬರಿತೀವಿ ರೀ. ಯಾಕಂದ್ರೆ what is health? Health ಅಂದರೆ physically, mentally, socially, spiritually well being. ಇವು ನಾಲ್ಕಿದ್ರೆ ತಾನೇ ಅವನಿಗೆ ಹೆಲ್ತ್ ಇರ್ತದೆ ರೀ. ನಾಲ್ಕರ ಒಂದೇ ಇಲ್ದಿದ್ರು ನಾವು ಇಲ್ಲಿ ಕೂಡಕ್ಕೆ ಆಗಲ್ಲ ರೀ. ನಮ್ಮ ಹೆಲ್ತ್ ಇಲ್ದ್ರು ನಾವು ಇಲ್ಲಿ ಬರ್ಲಿಕ್ಕೆ ಆಗಲ್ಲ. ಸೊ ವೆಲ್ತ್, ಹೆಲ್ತ್ ಮತ್ತು ಮೆಂಟಲ್ ಸ್ಟೇಬಲ್ ಇರ್ಬೇಕು. ಆ ಮನುಷ್ಯ ಮಾನಸಿಕವಾಗಿ ಸರಿಯಾಗಿದ್ರೆ ಒಂದೆಲ್ಲ ಡೇ ಟು ಡೇ ಆಕ್ಟಿವಿಟೀಸ್ ಮಾಡೋಕ್ಕಾಗ್ತದೆ.
ನಿಜವಾಗ್ಲೂ ಹೇಳಿದ್ದನ್ನ ಅನುಸರಿಸ್ತಾ ಇಲ್ಲ ಪೇಷಂಟ್. ಬಹಳಷ್ಟು ಸರ್ತಿ ಯಾಕೆ ಸಡನ್ ಆಗಿ ಮನೆಯಲ್ಲಿ ಡೆತ್ ಆಗ್ತದೆ 4 ಗಂಟೆಗೆ ಬೆಳಿಗ್ಗೆ 5 ಗಂಟೆಗೆ ಅಂದ್ರೆ ಅವ್ರು ಆಲ್ರೆಡಿ ಒಂದು ವಾರದ ಹಿಂದ್ಗಡೆ ಯಾರಿಗೂ ಮನೆಯಲ್ಲಿ ಹೇಳಿರಲ್ಲ, ತೋರಿಸ್ಕೊಂಡಿರ್ತಾರೆ. ವೈದ್ಯರೇನೋ ಸಲಹೆ ಕೊಟ್ಟಿರ್ತಾರೆ, ಇದೊಂದು ಎರಡು ಟೆಸ್ಟ್ ಮಾಡಿ ನೋಡಪ್ಪ, ಇದೊಂದು ನೋಡೋಣ, ಇದು ಏನೋ ಸ್ವಲ್ಪ ಅನುಮಾನ ಬರ್ತಾ ಇದೆ. ಇವ್ರು ಹಿಂಗೆ ಹೇಳ್ತಾ ಇರ್ತಾರೆ, ಸುಳ್ಳು ಹೇಳ್ತಿರ್ತಾರೆ, ನನಗೆ ಎಸಿಡಿಟಿದು ಸಾವಿರ ವರ್ಷಾನುಗಟ್ಟಲೆಯಿಂದ ನನಗೆ ಪ್ರಾಬ್ಲಮ್ ಇದೆ, ನನಗೆ ಸಮಸ್ಯೆ ಇದೆ, ಎಸಿಡಿಟಿ ಗೋಲಿ ತೊಗೊಂಡ್ಬಿಡ್ತೀನಿ, ಎಲ್ಲ ನಾರ್ಮಲ್ ಆಗ್ತದೆ. ಇದು ಬಹಳ ಕಾಮನ್ ಆಗಿ ನೋಡ್ತಾ ಇದ್ವಿ ನಾವು. ನಮ್ಮ ಎದುರುಗಡೆನೆ ಬಹಳಷ್ಟು ನನ್ನ ಎಕ್ಸ್ಪೀರಿಯನ್ಸಲ್ಲಿ ನಾವೆಲ್ಲ ನೋಡಿರ್ತೀವಿ, ಎಲ್ಲ ಆಬ್ಜೆಕ್ಟಿವ್ ಎವಿಡೆನ್ಸಸ್ ಇರ್ತವೆ, ಎಲ್ಲ ಪ್ರಾಬ್ಲಮ್ಸ್ ಇದೆ ಅಂತ ಅನಿಸ್ತಾ ಇರ್ತದೆ. ನಾವೆಲ್ಲ ಬೇರೆ ವೈದ್ಯರು ಹೇಳಿದ್ರು ನಮ್ಮ ಕಡೆ ಬೇರೆ ವೈದ್ಯರ ಕಡೆ ಇನ್ನೊಂದ್ ಕಡೆ ಕ್ರಾಸ್ ಚೆಕ್ ಮಾಡ್ಕೋಬಹುದು, ಹಂಗೇನಿಲ್ಲ. ನಾವು ಹೇಳಿದ್ವಿ ಅಂದ್ರೆ ನಾನೇ ಹೇಳಿದ್ನಿ ಕರೆಕ್ಟು, ಸುಳ್ಳು ಹೇಳತ್ತಾರ ಅಂದ್ರೆ ಅಲ್ಲಿಗೆ ಬಿಡೋದಕ್ಕಿಂತ ಇನ್ನೊಬ್ಬರು ವೈದ್ಯರ ಕಡೆ ಹೋಗಿ ಅದು ನಿಜನಾ ಸುಳ್ಳ, ಇವರು ಈ ಮೊದಲಿನ ವೈದ್ಯರು ಹೇಳಿದ್ದು ನಿಮ್ ನಂಬಿಕೆ ಇದ್ದಿಲ್ಲ ಅಂತಂದ್ರೆ ಇನ್ನೊಬ್ಬರು ವೈದ್ಯರ ಕಡೆ ಹೋಗಿದ್ರೆ ಇದು ಸಡನ್ ಡೆತ್ ಆಗೋದನ್ನ ನಾವು ಕಡಿಮೆ ಮಾಡ್ಬೋದು. ಇನ್ನು ಬಹಳಷ್ಟು ಸರ್ತಿ ನಾವು ನೋಡಿದೀವಿ, ಹೇಳಿದ್ದನ್ನ ಅನುಸರಣೆ ಮಾಡಲ್ಲ. ಬಹಳ 15ರ ಈಗ ಎಲ್ಲ ಕಾಸ್ಟ್ ಹೆಚ್ಚಾಗ್ಯದ, ಎಲ್ಲ ಕಾಸ್ಟ್ ಹೆಚ್ಚಾಗ್ಯದ. ಇವತ್ತಿನ ದಿವಸ ವೆಂಟಿಲೇಟರ್ ಮ್ಯಾಗ ಹಾಕಿದ್ರೆ ಪೇಷಂಟ್ ಕಂಪ್ಲೇಂಟ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ, ಸರ್ ನಮ್ ಕೈ ಕಾರ್ಡ್ ಇತ್ತು, ನೀವು ದುಡ್ಡು ತೊಗೊಂಡು, ನೀವು ಪತ್ರಕರ್ತ ಬಾಂಧವರು ಇರ್ತೀರಿ, ನೀವೇ ಎಷ್ಟೋ ಸರ್ತಿ ಫೋನ್ ಮಾಡ್ಬಿಡ್ತೀರಿ, ಹಂಗೆ ಸರ್ ನೀವು ತೊಗೊಂಡಿದ್ರಂತಲ್ಲ. ಇದು ಇಂಪಾರ್ಟೆಂಟ್ಗಿಂತ ಯಾಕೆ ತೊಗೊಂಡಿದ್ರು ಕೆಲವೊಂದು ಆಸ್ಪತ್ರೆಯಲ್ಲಿ, ಯಾಕೆ ಆ ಚಿಕಿತ್ಸೆ ಆ ಬರಂಗೂ ಇಲ್ಲ. ಅದು ಸರ್ಕಾರ ಏನಾಗ್ತಾ ಬ್ಲಾಂಕೆಟ್ ಸ್ಟೇಟ್ಮೆಂಟ್ ಕೊಟ್ಬಿಡುತ್ತೆ. BPL card ಅಲ್ಲಿ 5 ಲಕ್ಷ ರೂಪಾಯಿ ಟ್ರೀಟ್ಮೆಂಟ್ ತನಕ ಫ್ರೀ ಆಗಿದೆ, ಉಚಿತವಾಗಿದೆ. ಇದರ ಅರ್ಥ ಏನು? ಬಹಳಷ್ಟು ಬಡವರು ಬರ್ತಾರ, ಅವ್ರಿಗೆ ಏನು ಗೊತ್ತು, 5 ಲಕ್ಷ ತನಕ ನಮ್ಗೆ ಟ್ರೀಟ್ಮೆಂಟ್ ಆಗ್ಬೇಕು, ನಿಮ್ದು ಎಷ್ಟಾಗ್ಯದ ಬಿಲ್ ಹೇಳ್ರಿ, ಅದು ಉಳ್ಕಿದ ರೊಕ್ಕ ಕೊಡ್ಬೇಕಾಗಿದ್ರೆ ನೀವು ಹೆಚ್ಚಿಗೆ ಹಾಕೋರು ಬಿಲ್ ಅದ್ರ. ಈಗ ನಿಮ್ದು ಎಷ್ಟಾಯ್ತು, ಒಂದ್ ಸ್ಟೆಂಟ್ ಹಾಕ್ಲಕ್ಕ 1 ಲಕ್ಷ ತೋತ್ರಿ, ನೀವು 4 ಲಕ್ಷ ಹಾಕ್ರದ್ರ 3 ಲಕ್ಷ ರೂಪಾಯಿ ನಮ್ಗೆ ರಿಟರ್ನ್ ಕೊಡ್ರ. ಅದ್ರ ಅರ್ಥ ಏನು? ಸರ್ಕಾರ ಮಾಹಿತಿ ಕರೆಕ್ಟ್ ಕೊಟ್ಟಿಲ್ಲ. ಎಂಜಿಯೋಪ್ಲಾಸ್ಟಿ ಒಂದ್ ಸ್ಟೆಂಟ್ ಹಾಕಕ್ 60,000 ರೂಪಾಯಿ. ನೀವ್ ಏನೇ ಮಾಡ್ರಿ, ಬಂಗಾರ ಹಾಕ್ರಿ, ಬೆಳ್ಳಿ ಹಾಕ್ರಿ, ಏನ್ರ ಹಾಕ್ರಿ, 60,000 ಕೊಡ್ತದೆ. ಈಗ ಇದಕ್ಕೆ ಅವ್ರಿಗೆ ಏನ್ ಗೊತ್ತಾಗ್ಬೇಕು? ಈಗ ಬೇರೆ ಬೇರೆ ಕಿಡ್ನಿ ಪ್ರಾಬ್ಲಮ್ ಅಂತ ಅವನಿಗೆ, ಶುಗರ್ ಹೆಚ್ಚಾಯ್ತು ಅವನಿಗೆ, ಇನ್ಫೆಕ್ಷನ್ ಆಯ್ತು ಅವನಿಗೆ, ಅದೆಲ್ಲ ಇದೇ 60,000ದಾಗೆ ಮುಗಿಸ್ಬೇಕು ನೀವು. ಅಂದ್ರೆ ಈ ರೀತಿ ಇದೆಲ್ಲ these are practical problems. ಇದನ್ನ ಫೇಸ್ ಮಾಡಿ ಮಾತಾಡಿದ್ರೆ ಅಷ್ಟೇ ಮುಂದೆ ಹೋಗಕ್ ಸಾಧ್ಯ. ಇಲ್ಲ ಇವನು ಮತ್ತೇನೋ ಇವನ್ ಮೇಲೆ ಏನೋ ಇದು ಆಗ್ತದೇನೋ, ಇವ ನಾ ಹೆದ್ರದೆ ಇದಕ್ಕೆ.
ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ, ಹಮ್ ಸಬ್ ಭಾಯಿ ಭಾಯಿ, ಆವಾಜ್ ದೋ ಹಮ್ ಏಕ್ ಹೈ. ಆತ್ಮೀಯರೇ, ಜೀವನ್ ಪ್ರಕಾಶ್ ಕಲ್ಚರಲ್ ಮತ್ತು ವೆಲ್ಫೇರ್ ಸೊಸೈಟಿ ಬೀದರ್ ಇವರ ಸಂಯುಕ್ತಾಶ್ರಯದಲ್ಲಿ ದಿನಾಂಕ 18/8/2025 ಆಗಸ್ಟ್ 18ನೇ ತಾರೀಕು ಬೀದರ್ ನಗರದ ಡಾಕ್ಟರ್ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನೊಳಗೊಂಡ ಸಂಗೀತ ಕಾರ್ಯಕ್ರಮ ಹಮ್ ಏಕ್ ಹೈ ಎಂಬ ಕಾರ್ಯಕ್ರಮ ಜರುಗಲಿದೆ. ಕಾರ್ಯಕ್ರಮದಲ್ಲಿ 18 ವರ್ಷದ ಒಳಗಿನ ಮಕ್ಕಳಿಗೆ ದೇಶಭಕ್ತಿ ಗೀತ ಗಾಯನ ಸ್ಪರ್ಧೆ, ಸಮೂಹ ನೃತ್ಯ ಸ್ಪರ್ಧೆ ಮತ್ತು ಕವಿಗೋಷ್ಠಿ ಇರುತ್ತದೆ. ಸಂಜೆಗೆ ಬೀದರ್ ಜಿಲ್ಲೆಯ ಖ್ಯಾತ ಗಾಯಕ ಗಾಯಕಿಯರಿಂದ ಮತ್ತು ಹೊಸ ಪ್ರತಿಭೆಗಳಿಂದ ಸಂಗೀತ ರಸ ಸಂಜೆ ಕಾರ್ಯಕ್ರಮ ನೇರ ವಾದ್ಯಗೋಷ್ಠಿಯೊಂದಿಗೆ ಜರುಗುತ್ತದೆ. ನೇರ ವಾದ್ಯಗೋಷ್ಠಿ ನಡೆಸಿಕೊಡಲು ಅಂತಾರಾಷ್ಟ್ರೀಯ ಕಲಾವಿದರು ಮಹಾರಾಷ್ಟ್ರದಿಂದ ಆಗಮಿಸಲಿದ್ದಾರೆ. ದೇಶಭಕ್ತಿ, ದೇಶಪ್ರೇಮ ಜನರಲ್ಲಿ ಜಾಗೃತಿಗೊಳಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಸಂಗೀತ ರಸ ಸಂಜೆ ಕಾರ್ಯಕ್ರಮದಲ್ಲಿ ಬೀದರ್ ಜಿಲ್ಲೆಯ ನಿವೃತ್ತ ಸೈನಿಕರಿಗೆ ಸನ್ಮಾನಿಸಲಾಗುವುದು. ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಸ್ಥಾನ ಪಡೆದವರಿಗೆ ನಗದು ಬಹುಮಾನ ಹಾಗೂ ಪ್ರಮಾಣ ಪತ್ರ ನೀಡಿ ಗೌರವಿಸಲಾಗುವುದು. ಬಂಧುಗಳೇ, ನಿಮ್ಮ ಮಕ್ಕಳಿಗೆ ಸ್ಪರ್ಧೆಯಲ್ಲಿ ಭಾಗವಹಿಸಲು ಪ್ರೋತ್ಸಾಹಿಸಿ ಮತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಂದು ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ನಮ್ಮ ದೂರವಾಣಿ ಸಂಖ್ಯೆ 9448554584 ಮತ್ತು 8123123697. ಧನ್ಯ.
ಬೀದರ್ ಜಿಲ್ಲೆಯ ಪೊಲೀಸ್ ವರಿಷ್ಠರು ಬಹಳ ಒಂದು ಒಳ್ಳೆಯ ಒಂದು ಶ್ಲಾಘನೀಯ ಒಂದು ಕೆಲಸ ಮಾಡಿದರೆ ಅಕ್ಕ ಪಡೆ ಅಂತ ಹೇಳಿ. ಸೊ ಆ ಅಕ್ಕ ಪಡೆಗೆ ಸಂಪೂರ್ಣ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಪ್ರಿಷಿಯೇಟ್ ಮಾಡುತ್ತೆ. ಯಾಕಂತಂದ್ರೆ ಇದನ್ನ ಇಡೀ ರಾಜ್ಯದಲ್ಲಿ ನಾನು ಅದೇ ಶೀಘ್ರದಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಇಡೀ ರಾಜ್ಯದ ಕಮಿಷನರೇಟ್ಗಳ ಕಮಿಷನರ್ಗಳಿಗೆ ಮತ್ತು ಪೊಲೀಸ್ ಸಿಬ್ಬಂದಿ, ಪೊಲೀಸ್ ಇಲಾಖೆಯ ಜಿಲ್ಲಾ ವರಿಷ್ಠರ ಜೊತೆ ನಾನು ವಿಡಿಯೋ ಕಾನ್ಫರೆನ್ಸ್ ನಾನು ಮತ್ತು ನಮ್ಮ ಸೆಕ್ರೆಟರಿ ಡೈರೆಕ್ಟರ್ ಮಾಡಿ ಈ ಅಕ್ಕ ಪಡೆ ಬೀದರ್ ಮಾಡೆಲ್ ಅಕ್ಕ ಪಡೆಯನ್ನ ಇಡೀ ರಾಜ್ಯದಲ್ಲಿ ವಿಸ್ತರಣೆ ಮಾಡ್ಲಿಕ್ಕೆ ನಾವು ಹೆಜ್ಜೆಯನ್ನ ಇಡ್ತಾ ಇದ್ದೀವಿ. It's appreciable work ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.